Welcome to Mobile Tech in Kannada. Subscribe to this channel.
Mobile Tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Mobile tech in Kannada YouTube ಚಾನಲ್ಗೆ ಸ್ವಾಗತ. ನಾನು ಆಂಜನೇಯ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಮತ್ತೆ ನಿಮ್ಮ ಮುಂದೆ ಒಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಾನು ಬಂದಿದ್ದೇನೆ. ಸ್ನೇಹಿತರೆ, ಆ ವಿಡಿಯೋ ಯಾವುದು ಅನ್ನೋದಾದರೆ ನಿಮಗೆ ಮೈ ಜಿಯೋ ಆ್ಯಪಲ್ಲಿ ಜಿಯೋ ಸಿಮ್ನ ಪರ್ಚೇಸ್ ಮಾಡೋದು ಯಾವ ಥರ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತು. ಮತ್ತು ಜಿಯೋ ಸಿಮ್ನಲ್ಲಿ ಒಂದು ಇವತ್ತು ನಾನು ಮೂರು ಆಪ್ಷನ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಮೂರು ಆಪ್ಷನ್ ಯಾವುದಪ್ಪ ಅನ್ನೋದಾದರೆ, ಒಂದು ಜಿಯೋ ಸಿಮ್ನ ಪರ್ಚೇಸ್ ಮಾಡೋದು ಯಾವ ಥರ ಅಂತ, ಎರಡನೇದು ಜಿಯೋ ಸಿಮ್ನಲ್ಲಿ ಚಾಯ್ಸ್ ನಂಬರ್ನ ಯಾವ ರೀತಿ ಪಡ್ಕೊಳ್ಳೋದು ಅಂತ. ಚಾಯ್ಸ್ ನಂಬರ್ ಅಂದರೆ ನಿಮಗೆ ಇಷ್ಟವಾದ ಮೊಬೈಲ್ ನಂಬರನ್ನು ಯಾವ ರೀತಿ ನೀವು ಪಡೆಯೋದು ಅಂತ, ನೀವು ಇಷ್ಟವಾದ ಸಿಮ್ ಮೊಬೈಲ್ ನಂಬರನ್ನು ಯಾವ ರೀತಿ ಪಡೆಯೋದು ಅಂತ ನಿಮಗೆ ಇವತ್ತು ನಾನು ತೋರಿಸ್ತೀನಿ. ಹಾಗೆ ಮೂರನೇ ಆಪ್ಷನು, ನೀವು ಮನೆಯಲ್ಲಿ ಕೂತ್ಕೊಂಡು ಸಿಮ್ನ ಆ್ಯಕ್ಟಿವೇಟ್ ಮಾಡೋದು ಹೆಂಗೆ ಅಂತ ಒಂದು ಒಂದು ಹೊಸ ಅಪ್ಡೇಟ್ ಬಂದಿದೆ ಮೈ ಜಿಯೋ ಆ್ಯಪಲ್ಲಿ. ನೀವು ಮನೆಯಲ್ಲೇ ಕೂತ್ಕೊಂಡು ಸಿಮ್ನ ಆ್ಯಕ್ಟಿವೇಟ್ ಮಾಡ್ಕೋಬೋದು. ಯಾವುದಾದ್ರೂ ಸಿಮ್ಮು ಆ್ಯಕ್ಟಿವು ಇರಲಾರ್ದನ್ನ ಸಿಮ್ಮು ನೀವು ಆ್ಯಕ್ಟಿವೇಟ್ ಮಾಡ್ಕೋಬೋದು. ಯಾವುದೋ ಒಂದು ಸಿಮ್ಮು ನಿಮಗೆ ಕೊಟ್ಟಿರ್ತಾರೆ, ಅಥವಾ ಇನ್ನೂ ಆ್ಯಕ್ಟಿವ್ ಇರಲ್ಲಲ್ಲ. ಆ ಸಂದರ್ಭದಲ್ಲಿ ನಾವು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಿಮ್ಮು ಆ್ಯಕ್ಟಿವೇಟ್ ಆಗಿದ್ದೇ ಕೊಡ್ತಾರೆ. ಜಿಯೋ ಜಿಯೋದಾದರೆ ಎಲ್ಲ ಸಿಮ್ಗಳು ಅಷ್ಟೇ ಆ್ಯಕ್ಟಿವೇಟ್ ಆಗಿದ್ವೇ ಇರುತ್ತೆ. ಆದರೆ ಕೆಲವೊಂದು ಟೈಮಲ್ಲಿ ಆ್ಯಕ್ಟಿವೇಟ್ ಸಿಮ್ಮುಗಳು ಆ್ಯಕ್ಟಿವೇಟು ಇರದೇ ಇದ್ದಾಗ ಏನು ಮಾಡಬೇಕು ಅನ್ನೋದನ್ನು ಗೊತ್ತಾಗಲ್ಲ ಗೊತ್ತಾಗಲ್ಲ. ಅದಕ್ಕಾಗಿ ಜಿಯೋದವರು ಒಂದು ಹೊಸ ಅಪ್ಡೇಟನ್ನು ತಂದಿದ್ದಾರೆ. ಆ ಎಲ್ಲ ಆಪ್ಷನ್ಗಳ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಫಸ್ಟು ನಾನು ಮೈ ಜಿಯೋ ಆ್ಯಪ್ಗೆ ಹೋಗ್ತಾ ಇದ್ದೀನಿ.
Back, but home. Home. Samsung. Page folder. Page four of five. Page five. Vidmate. Page Messenger. Tele Vidmate. Tech Freedom. Video.
Okay, ಮೈ ಜಿಯೋದಂತೆ ಮೈ ಜಿಯೋಗೆ ಬಂದಿದ್ದೇವೆ ನಾವೀಗ. ಮೈ ಜಿಯೋನ ಓಪನ್ ಮಾಡ್ಕೊಂಡಿದ್ದೇನೆ.
Video.
ನೋಡಿ ಸ್ನೇಹಿತರೆ, ಮೈ ಜಿಯೋ ಓಪನ್ ಆಗಿದೆ. ಕೆಲವೊಂದು ಸಲ ನಿಮಗೆ ಮೈ ಜಿಯೋ ಓಪನ್ ಆದ ತಕ್ಷಣ ಬ್ಯಾಕ್ ಬರಬೇಕು ನೀವು. ಕೆಲವೊಂದು ಟೈಮಲ್ಲಿ ಬ್ಯಾಕ್ ಬರುವಂಥ ಅವಶ್ಯಕತೆ ಏನಿರಲ್ಲ. ನನಗೇನೀಗ ಬ್ಯಾಕ್ ಬರುವಂಥ ಆಪ್ಷನು ಬಂದಿಲ್ಲ. ಅದು ಕೆಲವೊಂದು ಟೈಮ್ ನಿಮ್ಗೆ ಬರ್ತಿ ಬರ್ತಿರುತ್ತೆ. ಅದಕ್ಕಾಗಿ ನೀವು ಒಂದು ಸ್ವಲ್ಪ ಬ್ಯಾಕ್ ಬಂದು ನೀವು ನೆಕ್ಸ್ಟ್ ಆಪ್ಷನ್ಗಳಿಗೆ ಹೋಗ್ಬೋದು. ನಾನೀಗ ಬ್ಯಾಕ್ ಬರುವಂಥ ಆಪ್ಷನ್ ಏನು ಬಂದಿಲ್ಲ, ಡೈರೆಕ್ಟಾಗಿ ತೋರಿಸ್ತೀನಿ ನಿಮಗೆ.
Fiber. Mobile.
ನೋಡಿ ಸ್ನೇಹಿತರೆ, ಮೊಬೈಲ್, ಫೈಬರ್ ಅಂತ ಇವೆಲ್ಲ ಆಪ್ಷನ್ ಬಂದಿವೆ. ನಮಗೀಗ ಮೆನು ಬೇಕು. ಮೆನು ಹುಡ್ಕೋದಕ್ಕೆ ನಾನು ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ತೀನಿ ಒಂದು ಸಲ. ಮೊಬೈಲ್ ಪಕ್ಕ ಲೆಫ್ಟು ನೋಡಿ ಇಲ್ಲಿ.
Five. Mobile. Menu. Navigation menu.
ಹಾಂ ನೋಡಿ ಸ್ನೇಹಿತರೆ, ಮೆನು ಓಪನ್ ಆಗಿದೆ.
Button. Search. Hello Jio.
Hello Jio, ಇದೇ ಮೇನ್ ಇಂಪಾರ್ಟೆಂಟ್ ನಮಗೆ ಬೇಕಾಗಿರೋದು. ಈ ಇದು ಎರಡನೇ ಆಪ್ಷನ್ಗೆ ಬೇಕಾಗಿರುತ್ತೆ. ಈ ಎರಡನೇ ಆಪ್ಷನ್ಗೆ ತಿಳಿಸ್ಕೊಡ್ತೀನಿ ನಿಮಗೆ, ಲಾ ಆಮೇಲೆ ತಿಳಿಸ್ಕೊಡ್ತೀನಿ ಇದ್ರ ಬಗ್ಗೆ.
Button.
ನಮಗೀಗ ಫಸ್ಟ್ನೇ ಆಪ್ಷನು ಜಿಯೋ ಸಿಮ್ನ ಪರ್ಚೇಸ್ ಮಾಡೋದನ್ನು ಹುಡ್ಕೋಣ ನಾವೀಗ.
Scan Q R code. Button. Notifications. Two. Button. Avatar. Engine. Shortcuts. Edit. Recharge. My usage. GeoTunes. Shop by cat. Explore Jio. Mobile.
ಇವೆಲ್ಲ ನಮಗೇನು ಅವಶ್ಯಕತೆ ಇಲ್ಲ.
Recharge. Recharge. My plans. Settings. My usage. View more. Fiber. Payments. Enter. Shopping. More from G. Get Jio SIM.
ಹಾಂ ನೋಡಿ ಸ್ನೇಹಿತರೆ, ಇನ್ನೊಂದು ಸಲ ಈ ಆಪ್ಷನ್ನ ಕೇಳ್ಕೊಂಬಿಡಿ ಒಂದು ಸಲ.
More from Jio. Get Jio SIM.
Get Jio SIM ಈ ಆಪ್ಷನ್ ಬಗ್ಗೆನೇ ನಾನು ಫಸ್ಟಿಗೆ ತಿಳಿಸ್ಕೊಡ್ತಾ ಇರೋದು.
MyJio.
Okay, ನಾವು ಗೆಟ್ ಜಿಯೋ ಸಿಮ್ಮಲ್ಲಿ ಇದ್ದೀವಿ ಈಗ. ಗೆಟ್ ಜಿಯೋ ಸಿಮ್ ಮೇಲೆ ನಾನು ಡಬಲ್ ಟ್ಯಾಪ್ ಮಾಡಿದ್ದೇನೆ.
Get Jio SIM. seven eight nine two two eight six nine seven seven.
ನೋಡಿ ಇಲ್ಲಿ ಎಲ್ಲ ಬಂದಿದೆ. ರೈಟಿಗೆ ಸ್ವೈಪ್ ಮಾಡ್ತಾ ಬಂದರೆ ನಿಮ್ಗೆ ಗೊತ್ತಾಗುತ್ತೆ ಎಲ್ಲ.
Get a Jio connection.
Get Jio connection
Select your preferences.
ಪ್ರೆಫರೆನ್ಸಸ್ನ select ಮಾಡಿ ಅಂತ ಕೇಳ್ತಾ ಇದೆ. ನಿಮ್ಗೆ ಯಾವ್ದು ಬೇಕು ಅಂತ.
Port to Jio.
ನೀವು ಪೋರ್ಟ್ ಆಗ್ತೀರಾ ಬೇರೆ ಸಿಮ್ಮಿಂದ ಅಥವಾ ಹೊಸ ಸಿಮ್ ಬೇಕಾ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು.
New SIM.
ಪೋರ್ಟ್ ಆಗೋದು ಕೂಡ ಹೇಳ್ಕೊಡ್ತೀನಿ ನಿಮಗೆ. ಫಸ್ಟ್ ನಾವು ಜಿಯೋ ಸಿಮ್ಮು ನ್ಯೂ ಸಿಮ್ ಮೇಲೆ ಕ್ಲಿಕ್ ಮಾಡೋಣ.
Port to G. New SIM.
Okay, new SIM.
Choose your preferred connection type.
ನೋಡಿ ಸ್ನೇಹಿತರೆ, choose your prefer connection type ಯಾವುದು ಬೇಕು ನಿಮಗೆ ಅಂತ ಇಲ್ಲಿ ಚೂಸ್ ಮಾಡಿ ನೀವು ತೊಗೋಬೋದು.
Prepaid.
ಪ್ರೀಪೇಡಾ ಪೋಸ್ಟ್ಪೇಡಾ ಅನ್ನೋದನ್ನು ನೀವು ಇಲ್ಲಿ ಚೂಸ್ ಮಾಡಿ ನೀವು ತೊಗೋಬೋದು.
Postpaid. Prepaid.
ನಾನು ಪ್ರೀಪೇಡ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Postpaid. Continue.
ಇಲ್ಲಿ ಪ್ರೀಪೇಡು, ಪೋಸ್ಟ್ಪೇಡು, ಕಂಟಿನ್ಯೂ ಅಂತ ಮೂರು ಆಪ್ಷನ್ಗಳು ಕಾಣಿಸುತ್ತೆ. ನೀವು ಪ್ರೀಪೇಡು ಯಾವುದೋ ಒಂದು ಕೊಟ್ಬಿಟ್ಟು ಕಂಟಿನ್ಯೂ ಕೊಡ್ಬೋದು. ನೀವು ನಿಮಗೆ ಬೇಕಾಗಿರುವಂಥ ಸಿಮ್ ಟೈಪು ನಾ ಸೆಲೆಕ್ಟ್ ಮಾಡಿ ನಾನು Continue ಕೊಟ್ಟಿದ್ದೇನೆ ಈಗ.
Edit box. Keyboard displayed. Expand toolbar.
ಹಾಂ ನೋಡಿ ಸ್ನೇಹಿತರೆ, ನನಗೊಂದು ಎಡಿಟ್ ಬಾಕ್ಸ್ ಓಪನ್ ಆಯಿತು. ಮತ್ತು ನನಗೆ ಆ ಎಡಿಟ್ ಬಾಕ್ಸ್ ಯಾವುದಂತ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ನಾನು ಎಡಿಟ್ ಬಾಕ್ಸ್ ಯಾವುದಂತ ತಿಳ್ಕೊಳ್ಳೋದಕ್ಕೆ ನಾನು ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ತೀನಿ ಸ್ನೇಹಿತರೆ.
Pin code.
ನೋಡಿ ಸ್ನೇಹಿತರೆ, ಪಿನ್ ಕೋಡ್ ಕೇಳ್ತಾ ಇದೆ ಇಲ್ಲಿ.
Please share the address where you want to receive this order.
ನೀವು ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ತಾ ಬಂದರೆ ಇಲ್ಲಿ ಏನೇನು ಕೇಳುತ್ತೆ ಅನ್ನೋದನ್ನು ಇಲ್ಲಿ ಇಲ್ಲೆಲ್ಲ ಇರುತ್ತೆ.
Share your delivery address.
Share your delivery address ಅಂತಿದೆಯಲ್ಲ,
Seven eight nine. Share your. Please share. Pin code. Editing. Edit box.
Pin code ಕೊಡೋಣ ಇಲ್ಲಿ.
Keyboard displayed. Two, three, four, five, five, six, next seven, eight, eight, seven, six, five, four, four, back three, two, one. Expand to one, one, two, three, four, six, next seven, eight, nine, zero, zero, nine, eight, seven, next six, four, back three, two, three, three, maximum length.
ಹ್ಞೂ Okay ಸ್ನೇಹಿತರೆ
Editing. Edit box. English, India, QWERTY shown.
ಸ್ನೇಹಿತರೆ ನೀವು ಪಿನ್ ಕೋಡ್ನ ಎಂಟ್ರ್ ಮಾಡಿದಾಗ ಅಲ್ಲಿ ಒಂದು ನೆಕ್ಸ್ಟ್ ಆಪ್ಷನ್ ಸಿಗುತ್ತೆ. ನೀವು ಅಲ್ಲಿ ನೆಕ್ಸ್ಟ್ ಕ್ಲಿಕ್ ಮಾಡಬೇಕಾದಂಥ ಅವಶ್ಯಕತೆ ಏನು ಬರಲ್ಲ. ನೀವು ಪಿನ್ ಕೋಡ್ ಮಾಡಿದ ತಕ್ಷಣವೇ ಮತ್ತೊಂದು ಎಡಿಟ್ ಬಾಕ್ಸ್ ಓಪನ್ ಆಗುತ್ತೆ, ಅಲ್ಲಿ ನೀವು ನೋಡ್ಕೋಬೋದು. ಸೆವೆನ್ ಪಕ್ಕ ಈಗ ನೀವು ಪಿನ್ ಕೋಡ್ ಎನ್ ಎಂಟ್ರ್ ಮಾಡುವಾಗ ಸೆವೆನ್ ಅಂತ ಬರುತ್ತಲ್ಲ, ಸೆವೆನ್ ಪಕ್ಕ ನೆಕ್ಸ್ಟ್ ಅಂತ ಬರುತ್ತೆ. ಆ ನೆಕ್ಸ್ಟೇ ನೀವು ಕ್ಲಿಕ್ ಮಾಡೋವಂಥ ಅವಶ್ಯಕತೆ ಇಲ್ಲ, ತಾನಾಗಿ ಒಂದು ಎಡಿಟ್ ಬಾಕ್ಸ್ ಓಪನ್ ಆಗುತ್ತೆ. ನೋಡೋಣ, ನಾವು ಅಲ್ಲಿ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡಿಬಿಟ್ಟು ಅದೇನು ಎಡಿಟ್ ಬಾಕ್ಸ್ ಅಂತ ನೋಡೋಣ. ಮತ್ತೊಂದು ಎಡಿಟ್ ಬಾಕ್ಸ್ ಓಪನ್ ಆಗಿದೆ ಇಲ್ಲಿ.
Enter. Editing. Edit box. Building. Locality. Area.
ಹಾಂ ನೋಡಿ ಸ್ನೇಹಿತರೆ, ಬಿಲ್ಡಿಂಗ್ ಲೊಕ್ಯಾಲಿಟಿ ಅಥವಾ ಏರಿಯಾ. ನೀವು ಬೆಂಗಳೂರಲ್ಲಿರ್ಬೇಕು ಇರ್ತೀರಾ, ಬೆಂಗಳೂರಲ್ಲಿ ಎಲ್ಲಿರೋದು? ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ನೀವು ಬೆಂಗಳೂರಲ್ಲಿದ್ದರೆ ಅಥವಾ ಯಾವ ಏರಿಯಾದಲ್ಲಿ ಇರ್ತೀರಾ ಅನ್ನೋದನ್ನು ಇಲ್ಲಿ ನೀವು ಎಂಟ್ರಿ ಮಾಡ್ಕೋಬೇಕು. ನಾನು ರಾಯಚೂರಲ್ಲಿ ಒಂದು ಊರಲ್ಲಿರ್ತೇನೆ, ಅದಕ್ಕೆ ಅದನ್ನು ಆ ಏರಿಯಾ ಹೆಸರು ನಾನು ಎಂಟ್ರಿ ಮಾಡ್ಕೋತೇನೆ ಇಲ್ಲಿ.
Editing. Edit box. English, India, QWERTY.
Shown. Capital E. Capital capital zero.
ಸ್ನೇಹಿತರೆ, ನಾನು ವಾಯ್ಸ್ ಟೈಪಿಂಗ್ ಮೂಲಕ ನಿಮಗೆ ತೋರಿಸ್ತೀನಿ. ಯಾಕಂತಂದರೆ ಸ್ಪೆಲ್ಲಿಂಗ್ಗಳೆಲ್ಲ ಟೈಪ್ ಮಾಡ್ತಾ ಹೋದರೆ ವೀಡಿಯೋ ಲೆಂತ್ ಆಗೋದ್ರೆ ಲೆಂತ್ ಆಗುತ್ತೆ. ಅದಕ್ಕೆ ನಾನು ವಾಯ್ಸ್ ಟೈಪಿಂಗ್ ಮೂಲಕ ನಿಮ್ಗೆ ತೋರಿಸ್ತೇನೆ.
Nine, eight, seven, six, four, two, one. Translate setting. Voice in. Keyboard input. Recorder. Continue.
ಒಂದು ನಿಮಿಷ ಸ್ನೇಹಿತರೆ.
Video. Building. Lo- edit box. Building. Locale. Edit box. English. India. QWERTY shown. Expand to six, five, four, two, one. Expand. Translate settings. Voice input. Editing. Malihabad. Edit box.
ನೋಡಿ ಸ್ನೇಹಿತರೆ, ನಾನು ಇಲ್ಲಿ ಒಂದು ಏರಿಯಾನ, ನಾನು ಇರುವಂಥ ಪ್ಲೇಸ್ನ ಎಂಟ್ರಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ರಾಯಚೂರಲ್ಲಿ ಎಂಟ್ರಿ ಮಾಡ್ಕೊಂಡಿದ್ದೀನಿ.
Editing. Malihabad. Edit box.
ನೆಕ್ಸ್ಟ್ ನೋಡೋಣ ಈಗ ಏನಿದೆ ಅಂತ.
Enter three characters and wait for suggestion.
Next ನೀವು ಎಂಟ್ರ್ ಆದಮೇಲೆ, ನಿಮ್ಮ ಏರಿಯಾ ಎಂಟ್ರ್ ಆದಮೇಲೆ ನೆಕ್ಸ್ಟ್ ನೀವು ರೈಟ್ ರೈಟಿಗೆ ಸ್ವೈಪ್ ಮಾಡ್ತಾ
Enter three characters and wait for suggestion.
Three characters ಕೊಡಬೇಕು ಇಲ್ಲಿ. ಅದೇನಂತ ನೋಡೋಣ.
Flat slash house number. Enter flat slash house number.
ನೋಡಿ ಸ್ನೇಹಿತರೆ, ಫ್ಲ್ಯಾಟ್ ಅಥವಾ ಹೌಸ್ ನಂಬರ್ನ ನೀವು ಕೊಡಬೇಕು.
Edit box.
ನೋಡಿ, ಎಡಿಟ್ ಬಾಕ್ಸ್ ಓಪನ್ ಆಗಿದೆ. ಫ್ಲ್ಯಾಟ್ ಅಥವಾ ಹೌಸ್ ನಂಬರನ್ನ ನೀವು ಕೊಡಬೇಕು. ನಾನು ವಾಯ್ಸ್ ಟೈಪ್ ಮೂಲಕ ಹೌಸ್ ನಂಬರನ್ನು ಹೇಳ್ತೇನೆ. ಓಕೆ ಸ್ನೇಹಿತರೆ,
Editing. House number one hundred eighty-eight. Edit box.
ಹಾಂ, ನೀವು ಪಿನ್ ಕೋಡು ಮತ್ತು ಏರಿಯಾ ಹೆಸರು ಮತ್ತು ಹೌಸ್ ನಂಬರು ಇವೆಲ್ಲ ಕೊಟ್ಬಿಟ್ಟು ಅದಕ್ಕಿಂತ ಮುಂಚೆ ನಾವು ಏನೇನು ಕೊಟ್ಟಿದ್ದೀವಿ ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ಫಸ್ಟಾಗಿ ನೀವು ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡಿ.
Edit. Flats. Enter three. Malihabad building. Raichur. Karnataka five hundred pin code. Please share the Malihabad Stone L. Malihabad Fort. Malay.
ಒಂದು ನಿಮಿಷ.
seven eight nine two two eight. Malihabad, Karnataka, India.
ಇಲ್ಲಿ ಎಡಿಟ್ ಆದಮೇಲೆ ಕೆಲವೊಂದು ಪ್ಲೇಸ್ಗಳು ಬರುತ್ತೆ, ಅವೆಲ್ಲ ನೀವು ಚೂಸ್ ಮಾಡ್ಕೋಬೇಕಾಗುತ್ತೆ.
Malihabad Fort, Malihabad, Karnataka, India.
ನೋಡಿ, ಇಲ್ಲಿ ಎಡಿಟ್ ಎಲ್ಲ ನೀವು ಎಂಟ್ರಿ ಮಾಡಿದ ಮೇಲೆ ಲೆಫ್ಟಿಂದ ಸಾರಿ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ತಾ ಮತ್ತೆ ರೈಟಿಗೆ ಬಂದರೆ
Share your delivery address.
ಪ್ಲೇಸ್ಗಳು ಬರುತ್ತೆ. ನೀವು ಪ್ಲೇಸ್ ಈ ಮೂ ಎರಡು ಮೂರು ಪ್ಲೇಸ್ಗಳು ಬರುತ್ತೆ ನೀವು ಇರುವಂಥ ಜಾಗದಲ್ಲಿ.
Malihabad Fort, Malihabad, Karnataka, India.
ನೋಡಿ, ಇವೆಲ್ಲ ಬಂದಿವೆ.
Malihabad, Karnataka, India.
ನನಗೆ ಇವ್ಯಾವ ಪ್ಲೇಸ್ ಬೇಡ, ಅದಕ್ಕೆ ನಾನು ಈಗ ಎಡಿಟ್ ಎಡಿಟ್ ಮಾಡಿದಂಥ ಪ್ಲೇಸ್ನ ಮಾತ್ರ ಅಪ್ಡೇಟ್ ಕೊಡ್ತೀನಿ. ಇಲ್ಲಿ last
Malihabad Fort. Malihabad Stone Elephant, Malihabad, Karnataka, India.
ಇವೆಲ್ಲ ಬರುತ್ತೆ.
Please share the address. Pin code five eight four one zero three. Edit box.
ನೋಡಿ ಸ್ನೇಹಿತರೆ, ನಮ್ಮ ಪಿನ್ ಕೋಡೆಲ್ಲ ಕರೆಕ್ಟಾಗಿದೆ.
Raichur, Karnataka.
Raichur Karnataka ಕರೆಕ್ಟಾಗಿದೆ ಇಲ್ಲ ಅಂತ ನೀವು ತಿಳ್ಕೊಳ್ಳೋದಕ್ಕೆ ಇದೇ ಥರ ನೋಡಬೇಕು.
Building, loc, Malihabad, edit box.
ನನಗಿದೇ ಎಡಿಟ್ ಮಾಡಿದಂಥದ್ದೇ ಸಾಕು, ನಮ್ಗೆ ಬೇರೆ ಬೇರೆ ಪ್ಲೇಸ್ಗಳೇನು ಬೇಡ. ಇಲ್ಲಿ ಲಾಸ್ಟಿಗೆ ಒಂದು ಖಾಲಿ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡೋ ಅದೇನು ನಮಗೆ ಯೂಸ್ ಇಲ್ಲ.
Enter three characters and wait for flat slash editing. House number one hundred eighty-eight. Edit box.
House number ಕರೆಕ್ಟಾಗಿದೆ.
Update.
ಲಾಸ್ಟಿಗೆ ಸ್ನೇಹಿತರೆ, ನೀವೆಲ್ಲ ಕೊಟ್ಟಿದ ತಕ್ಷಣ ಕೆಲವೊಂದೆಲ್ಲ ಪ್ಲೇಸ್ಗಳು ಬಂದು ನೀವು ರೈಟಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಬಂದರೆ ಅಪ್ಡೇಟ್ ಅಂತ ಇರುತ್ತೆ, ಅಪ್ಡೇಟ್ ಕೊಡಬೇಕು ನೀವು ಅಷ್ಟೇ.
Update. Disabled. Keyboard hidden.
ಹಾಂ, ಈಗ ನಾನು ಅಪ್ಡೇಟ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ಏನು ಬಂದಿದೆ ನೋಡೋಣ ಈಗ.
Get Jio SIM. seven eight nine two two eight six nine seven seven.
ಹ್ಞೂ
Book a delivery slot. Please select a date and time convenient to you for delivery.
ಈಗ ನಾವು ಡೇಟು ಮತ್ತು ಟೈಮು ಸೆಲೆಕ್ಟ್ ಮಾಡಬೇಕು ಸ್ನೇಹಿತರೆ. ಈಗ ಡೇಟು ಟೈಮು ಸೆಲೆಕ್ಟ್ ಮಾಡೋಣ.
Select date. August twenty-ninth.
ನಾವು ಯಾವಾಗ ಇರ್ತೀವೋ, ನಾವು ಯಾವಾಗ ಫ್ರೀಯಾಗಿರ್ತೀವೋ ಆ ಡೇಟ್ನ ನಾವು ಸೆಲೆಕ್ಟ್ ಮಾಡಬೇಕು.
Select date.
Select date ಅಂತ ಇದೆಯಲ್ಲ, ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಆಗಸ್ಟ್ ಟ್ವೆಂಟಿ ನೈನ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ.
August twenty-ninth.
ಓಕೆ, ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
August, August third, September first, September second, September third. Select time.
Four to five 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 ಡೇಟ್ಸ್ಗೆ available ಇದೆ ಸ್ನೇಹಿತರೆ. ನೀವು ಇದರಲ್ಲಿ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು.
ಈಗ next ನಾವು ಡೇಟ್ ಸೆಲೆಕ್ಟ್ ಮಾಡಿದ ತಕ್ಷಣ
September third. Select time.
Select time ಅಂತ ಇದೆಯಲ್ಲ
Anytime.
ನೋಡಿ, ಇಲ್ಲಿ ಸೆಲೆಕ್ಟ್ ಟೈಮ್ ನಾವು ಯಾವಾಗ ಅವೈಲೇಬಲ್ ಇರ್ತೀವೋ ನಮ್ಮ ಫ್ರೀ ಟೈಮು ಅವ್ರಿಗೆ ಹೇಳಬೇಕು. ನಾವು ಡೇಟ್ ಹೇಳಿದ್ವಲ್ಲ, ಈಗ ಟೈಮು ಯಾವ ಟೈಮಿಗೆ ಇರ್ತೀವಿ ಅನ್ನೋದನ್ನು ಹೇಳಬೇಕು ಅವರಿಗೆ.
three hundred P M six hundred P M.
ಒಂದನೇದು ಒಂದನೇದು ಎನಿ ಟೈಮ್ ಅಂತ ಇದೆ ನೋಡಿ.
Anytime. three. Anytime.
ಎರಡನೇದು
three hundred P M six hundred P M.
ಮೂರು ಗಂಟೆಯಿಂದ ಆರು ಗಂಟೆವರೆಗೆ ಇರ್ತೀವ ಅಥವಾ
six hundred P M nine hundred P M.
ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ
Continue.
ಅಂತ ನೀವು ಇಲ್ಲಿ ಕ್ಲಿಕ್ ಮಾಡ್ಬೋದು. ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು
six three anytime. Select time. Anytime.
ನಾನು ಎನಿ ಟೈಮ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ.
three zero six zero zero P. Continue.
ಇಲ್ಲೆಲ್ಲ ಬರುತ್ತೆ ಟೈಮ್ಗಳು, ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೆ ಇರ್ತೀರ, ಮೂರು ಗಂಟೆಯಿಂದ ಆರು ಗಂಟೆನ, ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಅಂತ ಇಲ್ಲೆಲ್ಲ ಬರುತ್ತೆ. ಇದೆಲ್ಲ ನೀವು ಕ್ಲಿಕ್ ಮಾಡಿಕೊಂಡು ಕಂಟಿನ್ಯೂ ಕೊಟ್ಬಿಟ್ರೆ ನೆಕ್ಸ್ಟ್ ಆಪ್ಷನ್ಗೆ ಹೋಗುತ್ತೆ ಸ್ನೇಹಿತರೆ. ನಾನು ಕಂಟಿನ್ಯೂ ಕೊಟ್ಟಿದ್ದೇನೆ, ನೋಡೋಣ ನೆಕ್ಸ್ಟ್ ಏನು ಬಂದಿದೆ ಅಂತ
Get a Jio SIM. Thank you for your order.
ನೋಡಿ. Thank you for your your order ಅಂತ ಬಂದಿದೆ
Our executive will contact you soon. Meanwhile, find your Aadhaar card slash voter I D card slash passport slash driving license to present as proof of identity, P O A, and proof of address, P O A, for doorstep kick.
ಸ್ನೇಹಿತರೆ. ನೋಡಿ, ಇದು ಜಿಯೋ ಸಿಮ್ ಈಗ ಬುಕ್ ಆಗಿದೆ.
Show details.
ಇದ್ರ ಮೇಲೆ ನೀವು ಕ್ಲಿಕ್ ಮಾಡೋದೇನು ಬೇಕಾಗಿಲ್ಲ, ಇಲ್ಲೇ ಬರುತ್ತೆ ಎಲ್ಲ.
Track order.
ಸ್ನೇಹಿತರೆ, ಜಿಯೋ ಸಿಮ್ ಬುಕ್ ಆಗಿದೆ. ಆದರೆ ನಾನು ಮೊದಲೇ ಬುಕ್ ಮಾಡಿಕೊಂಡಿರೋದ್ರಿಂದ ನನಗೆ ಮೆಸೇಜ್ ಏನು ಬಂದಿಲ್ಲ. ನಾನು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಒಂದು ಸಿಮ್ನ ಬುಕ್ ಮಾಡಿದ್ದೆ. ಅದಕ್ಕಾಗಿ ನನಗೆ ಸಿಮ್ ಅನ್ನೋದನ್ನು ಬುಕ್ ಆಗಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಬುಕ್ ಆಗುತ್ತೆ ಸ್ನೇಹಿತರೆ ಸಿಮ್ ಅನ್ನೋದು. ನಾನು ಆಲ್ರೆಡಿ ಬುಕ್ ಮಾಡ್ಕೊಂಡಿರೋದ್ರಿಂದ ನನಗೆ ಯಾವುದೇ ರೀತಿ ಮೆಸೇಜ್ ಬಂದಿಲ್ಲ. ನಿಮ್ಗೆ ಖಂಡಿತ ಮೆಸೇಜ್ ಬರುತ್ತೆ ಬುಕ್ ಮಾಡಿಕೊಂಡ್ರೆ. ನಾನು ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ದೀನಿ, ಬೇಕಾದರೆ ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ.
Show detail.
ಇದು ಮತ್ತೆ ಹೊಸದು ಬೇ ಹೊಸದು ಬೇಕು ಅನ್ನೋದಾದರೆ ನನಗೆ ಟ್ವೆಂಟಿ ಫೋರ್ ಅವರ್ಸ್ ಬೇಕು.
Show details.
ನಾನು ಇವತ್ತು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಒಂದು ಸಿಮ್ನ ಬುಕ್ ಮಾಡಿದ್ದೆ. ಮೂವತ್ತೊಂದು ಮೂವತ್ತೊಂದನೇ ತಾರೀಕು ಬರಬೇಕು ಅಂತ ಒಂದು ಡೇಟ್ನ ಸೆಲೆಕ್ಟ್ ಮಾಡಿ ಬುಕ್ ಮಾಡಿದ್ದೆ.
Track order.
Show details.
Show details,
Track order.
Track order ಅಂತ ಇದೆ ಇದೆ ಅಲ್ಲ ಸ್ನೇಹಿತರೆ, ನೋಡಿ ಅಲ್ಲಿ ತೋರಿಸ್ತೀನಿ ನಾನು ಬುಕ್ ಮಾಡಿರೋದನ್ನು.
MyJio. Track order status of Jio SIM card or Jio Fiber. Web view.
ಹಾಂ ನೋಡಿ ಸ್ನೇಹಿತರೆ, ಸ್ವಲ್ಪ ಲೋಡಿಂಗ್ ಆಗ್ ಲೋಡಿಂಗ್ ಆಗುತ್ತಾ ಇದೆ ಇದು. ನಾನು ಮೊದಲು ಬುಕ್ ಮಾಡಿಕೊಂಡಿರುವಂಥ ಸಿಮ್ನ ಈಗ ನಿಮ್ಗೆ ತೋರಿಸ್ತೀನಿ.
My orders. Button. Jio SIM. Button.
My orders ಅಂತ ಇದೆಯಲ್ಲ, ಮೈ ಆರ್ಡರ್ಸ್ ಅಂತ ಹೇಳಿ ಬಂದಿದೆ ನೋಡಿ ಇಲ್ಲಿ.
Jio SIM. Order accepted. Order I D one August twenty-sixth, twenty twenty-four, eleven fifty-one A M.
ನೋಡಿ ಸ್ನೇಹಿತರೆ, ನಂದು ಆರ್ಡರ್ ಆಲ್ರೆಡಿ ಅಕ್ಸೆಪ್ಟ್ ಆಗಿದೆ. ಅದಕ್ಕೆ ಬುಕ್ಕು ಬುಕ್ ಆಗಿದೆ ಅಂತಲೇ ತೋರಿಸುತ್ತೆ. ನಾವೀಗ ಸಿಮ್ನ ಬುಕ್ ಮಾಡಿದ್ವಲ್ಲ, ಬುಕ್ ಆಲ್ರೆಡಿ ಆಗಿರುತ್ತೆ. ಅದು ಟ್ವೆಂಟಿ ಫೋರ್ ಅವರ್ಸ್ ಬೇಕು ನಮಗೆ ತೋರಿಸೋದಕ್ಕೆ ಅಷ್ಟೇ, ಏನಿಲ್ಲ. ನಂದು ಆಲ್ರೆಡಿ ಈಗ ಮಾಡಿರುವಂಥ ಸಿಮ್ ಕೂಡ ಬುಕ್ ಆಗಿದೆ
Button. No next default. August twenty-sixth, twenty twenty-four, eleven fifty-one A M.
ನೋಡಿ. ಇದು ನಾನು ಮಾ ಜಿಯೋ ಸಿಮ್ನ ಬುಕ್ ಮಾಡಿರುವಂಥ ಡೇಟು ಮತ್ತು ಟೈಮು. ಇಲ್ಲಿ ಖಾಲಿ ಬಟನ್ ಇದೆ, ಆ ಬಟನ್ ಏನಂತ ತಿಳ್ಕೊಳ್ಳೋಣ.
Button. Track order status of Jio SIM card or Jio Fiber. Web view. Track order. Find the status of your Jio orders. Heading two.
ಹಾಂ ನೋಡಿ ಸ್ನೇಹಿತರೆ,
Edit box. Enter order tracking details.
ಇದೇನು ಅಂತ ಅನ್ನೋದಾದರೆ ಆರ್ಡರ್ ಮಾಡಿದಂಥ ಐ ಡಿನ ಇಲ್ಲಿ ಕಾಪಿ ಮಾಡಿ ಪೇಸ್ಟ್ ಮಾಡಬೇಕು ಬಟನ್ ಖಾಲಿ ಬಟನ್ ಪಕ್ಕದಲ್ಲಿ.
Enter order tracking details. What are my order tracking details? Button proceed. Button disabled.
ಇಲ್ಲಿ ಆರ್ಡರ್ I ಡಿನ ಪೇಸ್ಟ್ ಮಾಡಿಬಿಟ್ಟು ಪ್ರೊಸೀಡ್ ಮಾಡಿಬಿಟ್ರೆ ನಿಮ್ಮ ಆರ್ಡರ್ ಎಲ್ಲಿ ಬರ್ತಾ ಇದೆ ಅಂತ ನೀವು ಚೆಕ್ ಮಾಡ್ಕೋಬೋದು.
What are my enter order edit box. Enter order tracking details. Find the stat track order. Track order status of Jio track order status of Jio SIM card or Jio Fiber. Web view. Track order. Find the status of your Jio orders. Heading two.
okay ಸ್ನೇಹಿತರೆ,
Back. What are my order tracking details? Track order status of no next default. No track orders. No next default. Track order. Accessi-
ಒಂದು ನಿಮಿಷ.
Accessibility. Back. MyJio. No track order status. No next default. My orders. Accessibility. Back. Nav. Get Jio Fiber. Get Jio SIM.
Okay ಸ್ನೇಹಿತರೆ, ಈ ಆಪ್ಷನ್ ಬಗ್ಗೆ ಇಷ್ಟೇ ಇರೋದು. ನಾವು ಆರ್ಡರ್ I ಡಿನ ಟ್ರ್ಯಾಕ್ ಮಾಡ್ಕೋಬೇಕಂದ್ರೆ ಅಲ್ಲಿ ಒಂದು ಖಾಲಿ ಬಟನ್ ಇರುತ್ತಲ್ಲ, ಅಲ್ಲಿ ಅದನ್ನು ನೀವು ತಿಳ್ಕೊಬೋದು. ಆರ್ಡರ್ I ಡಿನ ಎಂಟ್ರಿ ಮಾಡಿ ಪೇಸ್ಟ್ ಮಾಡಿಬಿಟ್ಟು ಅಥವಾ ನೀವು ಆರ್ಡರ್ I ಡಿನ ಕಾಪಿ ಮಾಡಿ ಪೇಸ್ಟ್ ಮಾಡಿಬಿಟ್ಟು ನೀವು ನೋಡ್ಕೋಬೋದು. ನಿಮಗೆ
MyJio.
Order ಆದಮೇಲೆ, ಬುಕ್ ಆದಮೇಲೆ ಡೆಲಿವರಿಗೆ ಹೊರಟಿರುತ್ತಲ್ಲ ಸಿಮ್ಮು, ಆವಾಗ ಅವರು ಕಾಲ್ ಮಾಡ್ತಾರೆ ನಿಮಗೆ. ನೀವು ಎಲ್ಲಿಗೆ ಬರಬೇಕು ಅನ್ನೋದನ್ನು ನೀವು ಹೇಳಬೇಕು ಅವರಿಗೆ. ಕರೆಕ್ಟಾದ ಲೊಕೇಶನ್ನ ಅವರಿಗೆ ಹೇಳಬೇಕು. ನಿಮಗೆ ಸಿಮ್ ಬೇಕಾದರೆ ಬೇಕೋ ಬೇಡವೋ ಅಂತ ನೀವು ಅವರಿಗೆ ಹೇಳಬೇಕು. ಅವ್ರ ನಂಬರು, ಅವ್ರ ಹೆಸರು ಬರುತ್ತೆ ನಿಮಗೆ ಡೆಲಿವರಿ ಆಗುವಾಗ. ನಿಮ್ಮ ವಾಟ್ಸಪ್ಗೆ ನಿಮ್ಮ ವಾಟ್ಸಪ್ಗೆ ಮತ್ತು ನಿಮ್ಮ ಟೆಕ್ಸ್ಟ್ ಮೆಸೇಜ್ಗೆ ಎರಡು ಎರಡರ ಮೂಲಕ ಬರುತ್ತೆ. ಇಷ್ಟೇ ಸ್ನೇಹಿತರೆ, ಜಿಯೋ ಸಿಮ್ ಬಗ್ಗೆ ಇರೋದು. ಈ ಆಪ್ಷನ್ ಬಗ್ಗೆ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೊತೀನಿ.